ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಸ್ವಲ್ಪ ತಡವಾಯ್ತು ರೀ ವಿಡಿಯೋ ಬಿಡೋದು, ಒಂಚೂರು ಮನೆಗೆ ಗೆಸ್ಟ್ ಬಂದಿದ್ದರು, ಹಾಗಾಗಿ ಲೇಟ್ ಆಯಿತು. ಇವತ್ತಿನ ದಿವಸ ನಾನು ಮಾಡ್ತಾಯಿರೋದು ಮಧ್ಯಾಹ್ನದ ಲಂಚ್ಗೆ ಅಥವಾ ನೀವು ರಾತ್ರಿ ಊಟಕ್ಕೆ ಅಥವಾ ಅಂದರೆ dinner ಗೆ ಮಾಡ್ಕೋಬೋದಾದಂಥ ಸಿಂಪಲ್ ರೆಸಿಪಿ ನೋಡಿರಿ. ಇದು ನಾನು ಇವತ್ತು ಮಡಿಕೆ ಕಾಳಿಂದ ಉಸುಳಿದ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನಮ್ಮದು ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ. ಇದನ್ನು ಮೊಳಕೆ ಕಾಳು ತುಂಬ ಹೆಲ್ದಿ ರೀ. ಹಾಗೆ ಸಹ ನೀವು ಸಲಾಡ್ ಮಾಡ್ಕೊಂಡು ತಿನ್ಬೋದು. ಆದರೆ ಇದನ್ನು ನೀವು ಮಧ್ಯಾಹ್ನದ ಊಟಕ್ಕೆ ಮತ್ತು ರಾತ್ರಿ ಊಟಕ್ಕೂ ಸಹ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗಂತೂ ತುಂಬ ಒಳ್ಳೆಯದು. ವಾರದಲ್ಲಿ ಒಂದೆರಡು ಮೂರು ಸಲ ಈ ಥರ ಮಾಡ್ಕೋಬೇಕು ನೋಡಿರಿ. ನಾನಿಲ್ಲಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂಚೂರು ಲಿಂಬೆಹಣ್ಣು ಹಿಂಡ್ಕೊಂಡು ಇದನ್ನು ಒಲೆ ಮೇಲೆ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತೀನಿ ನೋಡಿರಿ. ನೀರು ಅದು ಹಿಡಿಯುವಷ್ಟೇ ಹಾಕ್ಕೊಳ್ರಿ. ಅಂದರೆ ನಾನಿಲ್ಲಿ ತೊಗೊಂಡಿರುವಂಥ ಪಾವು ಕೆ ಜಿಗೆ ಮೊಳಕೆ ಕಾಳಿಗೆ ಒಂದು ಗ್ಲಾಸ್ ಅಂದರೆ ತ್ರೀ ಫೋರ್ತ್ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ರಿ. ಈ ಥರ ಮೆತ್ತಗೆ ಕುದಿಬೇಕು ನೋಡಿರಿ. ನಂತರ ಇದನ್ನು ಕುದಿಸ್ಬಿಟ್ಟು ಸೈಡ್ ಇಟ್ಕೊಳ್ರಿ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ರೀ. ನಾನು ಅದೇ ಒಲೆ ಮೇಲೆ ಮತ್ತೊಂದು ಬಾಣಲಿ ಇಟ್ಕೊಂಡು ಅದರೊಳಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜಷ್ಟು ಉಳ್ಳಾಗಡ್ಡಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ಥರ ನೀವು ದೊಡ್ಡ ದೊಡ್ಡಾಗಿನೂ ಹೆಚ್ಕೊಳ್ಬೋದು ರೀ, ಸಣ್ಣದಾಗಿನೂ ಹೆಚ್ಕೊಳ್ಬೋದು. ನಂತರ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದು ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡಿರಿ. ಈ ಚಟ್ನಿಯಲ್ಲಿ ಏನಿಲ್ಲ ರೀ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅಲ್ಲನ, ಜೀರಿಗೆನ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೇಕಂದ್ರೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ ನೋಡಿರಿ. ಇದನ್ನು ಇದು ನಮ್ಮದು ಆಲ್ರೆಡಿ ಮಾಡಿ ನಾವು ಇಟ್ಕೊಂಡಿರ್ತೀವಿ ಫ್ರಿಜ್ಜಲ್ಲಿ. ನೀವು ಬೇಕಂದ್ರೆ ಆಗಲೇ ಮಾಡ್ಕೋಬೋದು. ನಂತರ ಅದಕ್ಕೆ ಒಂದು ಮೀಡಿಯಮ್ ಸೈಜ್ನಷ್ಟು ಟೊಮೆಟೊ ಹಾಕ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಟೊಮೆಟೊ ಕರ್ಗೋಸರ ಒಂಚೂರು ಉಪ್ಪು ಹಾಕ್ಕೊಳ್ರಿ ಬೇಕಂದ್ರೆ. ಇದನ್ನು ಸರಿಯಾಗಿ ಕಲಿಸ್ಕೊಳ್ರಿ. ಟೊಮೆಟೊ ಮೆತ್ತಗಾಗ್ಬೇಕು ನೋಡಿರಿ. ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈಗ ನೋಡಿರಿ, ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ರೀ. ನಾನು ಎಷ್ಟೆಷ್ಟು ಏನೇನು ಯೂಸ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಪ್ರಮಾಣಕ್ಕೆ ಅವೆಲ್ಲವುಗಳನ್ನು ಸ್ಕ್ರೀನ್ ಮೇಲೆ ಬರೆದು ಹಾಕಿದ್ದೀನಿ, ನೋಡ್ಕೋಬೋದು ನೀವು. ನಂತರ ನಾವಿಲ್ಲಿ ಕುದಿಸಿಟ್ಕೊಂಡಿರುವಂಥ ಮೊಳಕೆ ಕಾಳನ್ನು ಹಾಕ್ಕೊಳ್ಳೋಣ ನೋಡಿರಿ. ಇದಾದಷ್ಟು ಸ್ವಲ್ಪ ಖಾರವಾಗಿದ್ರೇ ಚೆನ್ನಾಗಿ ನೋಡಿರಿ.
ಇದನ್ನು ಕೆಂಪು ಖಾರ ಹಾಕಿ ಮಾಡೋ ಬದಲು ನೀವು ಈ ಥರ ಹಸಿಮೆಣ್ಸಿನ್ಕಾಯಿ ಹಾಕಿನೇ ಮಾಡಿರಿ, ತುಂಬ ಚೆನ್ನಾಗಿ ಅನಿಸುತ್ತೆ, ಟೇಸ್ಟು ಬೇರೆಯೇ ಅನಿಸುತ್ತೆ ರೀ. ನಂತರ ಸ್ವಲ್ಪ ಕಟ್ ಮಾಡಿ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನಂತರ ಇದನ್ನು ಸರಿಯಾಗಿ ಕಲಸಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನಾವು ಆಲ್ರೆಡಿ ಇದನ್ನು ಕುದಿಸಿ ತೊಗೊಂಡಿರೋದಕ್ಕೆ ನೀವೇನು ನೀರು ಹಾಕಿ ಮತ್ತೆ ಕುದಿಸೋದು ಅವಶ್ಯಕತೆ ಇಲ್ಲ ರೀ. ಒಂದೆರಡು ಕುದಿ ಬಂದ ತಕ್ಷಣ ಇದನ್ನು ನೀವು ಆಫ್ ಮಾಡಿ ಸರ್ವ್ ಮಾಡಿಕೊಂಡ್ರೆ ರೆಡಿ ನೋಡಿರಿ ನಮ್ಮದು ಪಲ್ಯ. ಮೊಳಕೆ ಕಟ್ಟಿದ ಮೆಟ್ಕೆ ಕಾಳಿಂದ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಇದೇ ಥರ ನೀವು ದಿನ ಒಂದೊಂದು ಮೊಳಕೆ ಕಾಳಿಂದ ಪಲ್ಯನೋ ಹಸಿ ಸೊಪ್ಪು ಈ ಥರ ವಾರದಲ್ಲಿ ಮಾಡ್ಕೊಂಡು ರುಟೀನ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಅದರ ಜೊತೆಗೆ ನಾನಿಲ್ಲಿ ಚಪಾತಿನೂ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಮಧ್ಯಾಹ್ನದ ಊಟಕ್ಕೆ ನಮ್ಮದು ಲಂಚ್. ನೀವು ಈ ಥರ ಸಿಂಪಲ್ಲಾಗಿ ಲಂಚ್, ಬ್ರೇಕ್ಫಾಸ್ಟಿಗೆ, dinner ಗೆ ಮೂರಕ್ಕೂ ಸಹ ಈ ಥರವಾಗಿ ಅಡುಗೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ನೋಡ್ರಿ, ಇಲ್ಲೇ ನಾನು ತಾಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮದು ಉತ್ತರ ಕರ್ನಾಟಕದ ಥಾಲಿ ರೀ. ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಉಳ್ಳಾಗಡ್ಡಿ ರೀ, ಸ್ವಲ್ಪ ಗಜ್ರಿ ರೀ, ನಾವು ಮಾಡಿ ಇಟ್ಕೊಂಡಿರುವಂತಹ ಮೊಳಕೆ ಕಾಳಿಂದ ಮೆಟ್ಗಿ ಪಲ್ಯ, ಹಾಗೆ ಸ್ವಲ್ಪ ಚಪಾತಿ, ಸ್ವಲ್ಪ ಹೀರೆಕಾಯಿ ಪಲ್ಯ. ಬರೀ ಊಟ ಮಾಡೋಣ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗೈತೆ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.